ಸಂಕಲನ ಅಂದರೆ ಕೂಡಿಸುವುದು. ಮೊದಲ ಲೆಕ್ಕ 12ಕ್ಕೆ 15ನ್ನು ಕೂಡಿಸಬೇಕು. ಹೇಗೆ ಮಾಡ್ತೀರಾ? 12ರಲ್ಲಿ ಬಿಡಿ ಸ್ಥಾನ ಯಾವುದು? 2 ಬಿಡಿ ಸ್ಥಾನ, 1 ಹತ್ತರ ಸ್ಥಾನ. ಅದೇ ರೀತಿ 15ರಲ್ಲಿ 5 ಬಿಡಿ ಸ್ಥಾನ, 1 ಹತ್ತರ ಸ್ಥಾನ. ಈ ಬಿಡಿ ಸ್ಥಾನ ಬಿಡಿ ಸ್ಥಾನವನ್ನು ಕೂಡಿಸಬೇಕು. ಇಲ್ಲಿ ಇಷ್ಟು ಎಷ್ಟಿದೆ? 2, 2 ಲೈನ್ ಹಾಕಿ 2. ಇಲ್ಲಿ 5ರಲ್ಲಿ ಎಷ್ಟು? 5, 5, 1 2 3 4 5. ಒಟ್ಟಿಗೆ ಲೆಕ್ಕ ಹಾಕಿ ಎಷ್ಟು ಲೈನ್ ಇದೆ? 1 2 3 4 5 6 7. ಎಷ್ಟಾಯ್ತಾಗ? 7. ಕೆಳಗೆ ಬರೀರಿ 7. ಮುಗೀತು. ನಂತರ ಈ ಸಾಲುಗಳನ್ನು ಕೂಡಿಸಿ. 1 ಕೂಡಿಸು 1 ಲೈನ್ ಹಾಕಿಲಿ, 1 ಲೈನ್. ಇಲ್ಲಿ ಎಷ್ಟು ಸಂಖ್ಯೆ? 1. ಒಟ್ಟು ಟೋಟಲ್ ಲೆಕ್ಕ ಹಾಕಿ 1 2. ಎಷ್ಟು? 2. ಕೆಳಗೆ ಬರೀರಿ 2. ಎಷ್ಟು ಉತ್ತರ? 27. ಮುಂದಿನ ಲೆಕ್ಕ 23ಕ್ಕೆ 14ನ್ನು ಕೂಡಿಸಬೇಕು. ಮೊದಲಿಗೆ ಈ ಸಾಲುಗಳನ್ನು ಮಾಡಿ, ನಂತರ ಈ ಸಾಲು. ಮೊದಲು ಬಿಡಿ ಸ್ಥಾನ. 3ಕ್ಕೆ 4ನ್ನು ಕೂಡಿಸಬೇಕು. ಏನು ಮಾಡ್ತೀರಾ? 3ರಲ್ಲಿ 3 ಲೈನ್ ಹಾಕಿ, 1 2 3. ಇಲ್ಲಿ ಏನು ಮಾಡ್ತೀರಾ? 4 ಲೈನ್ ಹಾಕಿ, 1 2 3 4. ಲೆಕ್ಕ ಹಾಕಿ ಈಗ ಎಷ್ಟಿದೆ ಟೋಟಲ್ ಅಂತ. 1 2 3 4 5 6 7. ಎಷ್ಟು? 4 ಕೂಡಿಸು 3 7. ನಂತರ 2ಕ್ಕೆ 1ನ್ನು ಕೂಡಿಸಬೇಕು. ಇಲ್ಲಿ ಎಷ್ಟಿದೆ ಸಂಖ್ಯೆ? 2. ಲೈನ್ ಹಾಕಿ 1 2. ಇಲ್ಲಿ ಎಷ್ಟಿದೆ ಸಂಖ್ಯೆ? 1, 1 ಲೈನ್ ಹಾಕಿ. ಟೋಟಲ್ ಲೆಕ್ಕ ಹಾಕಿ 1 2 3. ಬರೀರಿ. ಉತ್ತರ ಎಷ್ಟು? 37. ಮುಂದಿನ ಲೆಕ್ಕ 18ಕ್ಕೆ 27ನ್ನು ಕೂಡಿಸಬೇಕು. ಮೊದಲಿಗೆ ಈ ಸಾಲುಗಳನ್ನು ಲೆಕ್ಕ ಹಾಕಿ. 8 ಕೂಡಿಸು 7, 8 ಲೈನ್ ಹಾಕಿ 1 2 3 4 5 6 7 8. ಇಲ್ಲಿ ಎಷ್ಟು? 7. 1 2 3 4 5 6 7. ಲೆಕ್ಕ ಹಾಕಿ ಈಗ 1 2 3 4 5 6 7 8 9 10 11 12 13 14 15. ಎಷ್ಟು? 15. 15ರಲ್ಲಿ ಏನು ಮಾಡ್ತೀರಾ? ಇಲ್ಲೇನು ಡಬಲ್ ಡಿಜಿಟ್ ಬಂದಿದೆಯಲ್ಲ, 15ರಲ್ಲಿ 5ನ್ನು ಬರಿಬೇಕು. ಒಂದೇನಾಗ್ತದೆ? ನಂತರ ನಂಬರಿಗೆ ಕ್ಯಾರಿ ಇಲ್ಲಿ ಬರ್ಕೊಳ್ಬೇಕು.
ಲೈನ್ ಹಾಕಿ. ಈ ಒಂದು ಎಷ್ಟು? ಒಂದು ಲೈನ್. ಇಲ್ಲಿ ಎಷ್ಟಿದೆ? ಒಂದು ಲೈನ್. ಇಲ್ಲಿ ಎರಡು, ಒಂದು, ಎರಡು. ಟೋಟಲ್ ಲೆಕ್ಕ ಹಾಕಿ. 1, 2, 3, 4 ಬರೀ. ಉತ್ತರ ಎಷ್ಟು? 45. ಮುಂದಿನ ಲೆಕ್ಕ 60 ಕೂಡಿಸು 25. ಏನು ಮಾಡ್ತೀರಾ? ಮೊದಲಿಗೆ ಈ ಸಾಲುಗಳನ್ನು, ನಂತರ ಈ ಸಾಲು. 0 ಕೂಡಿಸು 5, 0 0 ಇದ್ದರೆ ಏನಿಲ್ಲ ಅಂತ. ನಂತರ ಏನು? ಇಲ್ಲಿ 5, 1, 2, 3, 4, 5. ಎಷ್ಟಾಗರ ಉತ್ತರ? 1, 2, 3, 4, 5 ಬರ್ಕೊಳ್ಳಿ. ನಂತರ ಈ ಸಾಲುಗಳನ್ನು ಕೂಡಿಸಿ. 6 ಕೂಡಿಸು 2, 6 ಲೈನ್ ಹಾಕಿ. 1, 2, 3, 4, 5, 6. ಇಲ್ಲಿ ಎಷ್ಟಿದೆ? 2, 1, 2. ಲೆಕ್ಕ ಹಾಕಿ ಈಗ. 1, 2, 3, 4, 5, 6, 7, 8. ಎಷ್ಟು ಟೋಟಲು? 8. ಉತ್ತರ ಎಷ್ಟು? 85.